ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh, Shanthala the psychologist. ಈ ಒಂದು ಚಾನೆಲ್ ಮೂಲಕ ನಮ್ಮ ಒಂದು ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳನ್ನ ಎಲ್ಲರ ಜೊತೆಗೂ ಸಹ ಶೇರ್ ಮಾಡ್ತಾ ಇರ್ತೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ ಎಲ್ಲರೂ ಸಹ. ಸೊ ಈ ಒಂದು ಹಿಂದೆ ನಡೆದಂತಹ ಕೆಲವು ಘಟನೆಗಳಿರಬಹುದು ಅಥವಾ ಯಾವುದಾದರೂ ಒಂದು ನಕಾರಾತ್ಮಕ ಪ್ರಭಾವ ಬೀರುವಂತಹ ಹಲವಾರು ಅಂಶಗಳು ಎಲ್ಲರ ಜೀವನದಲ್ಲಿ ಬಂದು ಹೋಗಿರುತ್ತೆ. ಸೊ ಅದರ ಪ್ರಭಾವವನ್ನು ಸಹ ಜೀವನದ ಮೇಲೆ ಬೀರಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷದಲ್ಲಿ ಯಾವೆಲ್ಲ ಒಂದು ಅಂಶಗಳನ್ನ ಪೂರೈಸ್ಕೋಬೇಕು ಅನ್ಕೊಂಡಿದ್ರು ಅಥವಾ ನಾನಿದನ್ನು ಮಾಡ್ಬೇಕು ಅನ್ಕೊಂಡಿದ್ದೆ, ಮಾಡಕ್ಕಾಗಿಲ್ಲ ಅಂತ ಕೊರಗೋರು ಸಹ ಜಾಸ್ತಿ ಆಗಿರ್ತಾರೆ. ಸೊ ಈ ಒಂದು ವಿಷಯವನ್ನ ಇಲ್ಲಿಗೆ ಅಂದ್ರೆ ನಮ್ಮ ಮಾನಸಿಕದ ಮೇಲೆ ಪ್ರಭಾವ ಬೀರದ ರೀತಿಯಲ್ಲಿ ನಾವು ಮುಂದೆ ವರ್ಷನೂ ಸಹ ಇದರ ಬಗ್ಗೆ ನಾವು ಕೆಲಸ ಮಾಡಬಹುದು ಅನ್ನುವ ಒಂದು ಮನಸ್ಥಿತಿಯನ್ನ ಪಡೆದುಕೊಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಹಲವಾರು ಜನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಈ ಒಂದು ಕೆಲಸಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೆ, ಇವುಗಳನ್ನ ನೆರವೇರಿಸಿಕೊಳ್ಳಲು ಆಗ್ಲಿಲ್ಲ ಅಂತ ತುಂಬಾ ಜನ ಮಾನಸಿಕವಾಗಿ ದುಃಖ ಪಡ್ತಾ ಇರ್ತಾರೆ. ಇದರಿಂದ ಹೊರಗ್ ಬರೋದಕ್ಕೂ ಸಹ ಆಲೋಚನೆ ಮಾಡೋದಿಲ್ಲ. ನಾನ್ ಮಾಡ್ಬೇಕಾಗಿತ್ತು, ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಬಂದ್ಬಿಟ್ವಿ ಅನ್ನೋದನ್ನ ಯೋಚನೆ ಮಾಡ್ತಿರ್ತಾರೆ. ಸೊ ಈ ಎಲ್ಲಾ ಯೋಚನೆಗಳನ್ನು ಸಹ ನೀವು ಬದಿಗಿಟ್ಟು ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಬೇಕಾಗಿರುವಂತಹ ಕೆಲಸಗಳನ್ನ ಇನ್ನು ಮುಂದೆ ವರ್ಷಗಳಲ್ಲಿ ಮಾಡಬಹುದು ಅನ್ನುವ ಒಂದು ಮನಸ್ಥಿತಿಯನ್ನ ರೂಢಿಸ್ಕೊಂಡ್ರೆ ಇದರಿಂದ ನಿಮ್ಮ ಮಾನಸಿಕ ನೆಮ್ಮದಿನೂ ಸಹ ಚೆನ್ನಾಗಿರುತ್ತೆ. ನಮ್ಮ ಮಾನಸಿಕ ನೆಮ್ಮದಿಯನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ಕೆಲವು ಮುಖ್ಯ ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡಿರ್ಬೇಕು. ಮೊದಲನೇದಾಗಿ ನಮ್ಮ ಒಂದು ನಕಾರಾತ್ಮಕ ಆಲೋಚನೆಗಳು ಮತ್ತು ಬೇರೆಯವರಿಂದ ನಾವು ಯಾವುದೇ ಒಂದು ನಕಾರಾತ್ಮಕ comment ಅನ್ನ ನಾವು ಕೇಳಿದಾಗ ನಮ್ಮ ಬಗ್ಗೆ ಅವುಗಳೆಲ್ಲವನ್ನು ಸಹ ನಾವು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀವಿ. ಸೊ ಆ ಎಲ್ಲಾ ಒಂದು ವಿಷಯಗಳನ್ನ, ನೋವುಂಟು ಮಾಡುವ ವಿಷಯಗಳನ್ನ ಮೊದಲು ತೆಗೆದು ಹಾಕಿ. ನಿಮ್ಮ ಮನಸ್ಸಿಂದ ನಕಾರಾತ್ಮಕ ಅಂಶಗಳನ್ನ ಮೊದಲು ಎರೇಸ್ ಮಾಡಿ. ಎಂಪ್ಟಿ your mind ಅಂದ್ರೆ ನಿಮ್ಮ ಮನಸ್ಸಿನಲ್ಲಿರುವ ಹಲವಾರು ಅಂಶಗಳು, ನಿಮ್ಮ ಮನಸ್ಸಿಗೆ ನೋವುಂಟು ಮಾಡುವ ಅಂಶಗಳನ್ನ ಮೊದಲು ನೀವು ತೆಗೆದು ಹಾಕಿ. ಈ ಒಂದು ಅಂಶವನ್ನ ನೆನಪಿನಲ್ಲಿಟ್ಕೊಂಡಿರಿ. ವರ್ಷದ ಮೊದಲನೇ ದಿನದಲ್ಲಿ ಈ ಒಂದು ವಿಷಯವನ್ನ ನಿಮ್ಗೆಲ್ಲರಿಗೂ ಸಹ ತಲುಪಿಸ್ಬೇಕು. ಇದರಿಂದ ಹೊಸ ಆಲೋಚನೆಗಳು ಬರುತ್ತೆ ಅನ್ನೋದಕ್ಕೆ ಈ ಒಂದು ಅಂಶವನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾವುದೇ ಒಂದು ವಿಷಯವನ್ನ ನಕಾರಾತ್ಮಕವಾಗಿ ನಿಮಗೆ ನೋವುಂಟು ಮಾಡ್ತಾ ಇದೆಯೋ ಅವುಗಳನ್ನ ನೀವು ಮರೆತರೆ ತುಂಬಾ ಒಳ್ಳೇದು. ಇದಕ್ಕೆ ಕೆಲವು ದಿನಗಳು ಹಿಡಿಯುತ್ತೆ ಅಥವಾ ತಿಂಗಳುಗಳು ಹಿಡಿಯುತ್ತೆ. ಎರಡನೆಯ ಒಂದು ಅಂಶ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯರು ಸಹ ಈಗ ಇತ್ತೀಚಿನ ದಿನಗಳಲ್ಲಿ ಬೇರೆಯವರನ್ನ ಸ್ವಲ್ಪ ಇಂಪ್ರೆಸ್ ಮಾಡೋದಕ್ಕೆ, ಅವ್ರಿಗೆ ಯಾವ್ದು ಇಷ್ಟ, ಏನ್ ಮಾಡ್ಬೇಕು, ಈ ಒಂದು ಆಲೋಚನೆಯಲ್ಲಿ ಯಾವಾಗ್ಲೂ ಸಹ ತಲ್ಲೀನರಾಗಿದ್ದಾರೆ. ಗಂಡ ಹೆಂಡತಿಗೆ ಹೇಗೆ ಇಂಪ್ರೆಸ್ ಮಾಡೋದು ಅಥವಾ ಹೆಂಡತಿನ ಹೆಂಡತಿ ಗಂಡಗೆ ಹೇಗೆ ಇಂಪ್ರೆಸ್ ಮಾಡೋದು, ಯುವಕ ಬೇರೆ ವಿಷಯದಲ್ಲಿ ಅಂದ್ರೆ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಹೇಗೆ ಹೇಗೆ ಬೇರೆಯವರನ್ನ ಇಂಪ್ರೆಸ್ ಮಾಡೋದು, ಕೆಲಸದ ಮೂಲಕ ಇರಬಹುದು, ಒಂದು ಉಡುಗೆ ತೊಡುಗೆಯಲ್ಲಿ, ಜೀವನ ಶೈಲಿಯಲ್ಲಿ ಇರಬಹುದು, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಬೇರೆಯವರನ್ನ ಅವರ ಒಂದು ಆಲೋಚನೆ ಅತ್ತ ಸೆಳೆಯೋದಕ್ಕೆ ಅವರ ಒಂದು ಜೀವನವನ್ನೇ ಬದಲಾವಣೆ ಮಾಡ್ಕೊಳ್ತಾ ಇರ್ತಾರೆ. ಸೊ ಬೇರೆಯವರಿಗೋಸ್ಕರ ಜೀವನ ನಡೆಸೋದನ್ನ ರೂಢಿಸ್ಕೊಂಡಿದ್ದಾರೆ ಹಲವಾರು ಜನ. ಬೇರೆಯವರನ್ನ ಖುಷಿಪಡಿಸೋದಕ್ಕೋಸ್ಕರ ಹಲವಾರು ವಿಷಯಗಳಲ್ಲಿ ನಾವು ಮಾರ್ಪಾಡನ್ನ ಮಾಡ್ಕೊಳ್ತೀವಿ. ನಮ್ಮ ಸಾಮರ್ಥ್ಯಕ್ಕೆ ಮೀರಿದ ಮತ್ತು ಅವಶ್ಯಕತೆಗೆ ಮೀರಿದ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಸೊ ಇದರಿಂದನೂ ಸಹ ನಮ್ಮ ಒಂದು ಮಾನಸಿಕ ನೆಮ್ಮದಿ ಹದಗೆಡ್ತಾ ಇರುತ್ತೆ. ಇದಾದ್ಮೇಲೆ ಮೂರನೇ ಒಂದು ಅಂಶ ಏನು ಅಂತ ಹೇಳಿದ್ರೆ, ನಾವು ಮಾಡುವ ಕೆಲಸದಲ್ಲಿ ಸೋಲನ್ನ ನಾವು ಅನುಭವಿಸೇ ಅನುಭವಿಸ್ತೀವಿ ಜೀವನದಲ್ಲಿ. ಸೊ ಸೋಲು ಬಂದಾಗ ಅವುಗಳನ್ನ ಸ್ವೀಕರಿಸ್ಬೇಕಾಗತ್ತೆ. ಅದರಿಂದ ಹೊರಗಡೆ ಬರೋದಕ್ಕೆ ಏನ್ ಮಾಡ್ಬೇಕು ಅವುಗಳನ್ನ ನಾವು ಮಾಡ್ಬೇಕಾಗತ್ತೆ ಕೆಲಸಗಳನ್ನ. ಇದು ಮೂರನೇ ಅಂಶ. ನಾಲ್ಕನೇ ಅಂಶ ಏನು ಅಂತ ಹೇಳಿದ್ರೆ, ಯಾವಾಗ್ಲೂ ಸಹ ನಮ್ಮ ಆಲೋಚನೆಗಳಲ್ಲಿ ಸರಿಯಾಗಿ ಇರುತ್ತೆ ನಮ್ಮ ಆಲೋಚನೆಗಳು ಅನ್ನೋದನ್ನ ನಾವು ಯಾವಾಗ್ಲೂ ಸಹ ಅನ್ಕೋಬಾರ್ದು. ಬೇರೆಯವರ ಒಂದು ಅಭಿಪ್ರಾಯಗಳು, ಅವರ ಒಂದು ಆಲೋಚನೆಗಳನ್ನ ಸರಿಯಾಗಿ ನಾವು ಕೇಳಿಸ್ಕೊಳ್ಬೇಕು. ಅದು ನಮ್ಮ ಆಲೋಚನೆಗೆ ವಿರುದ್ಧವಾದ ಆಲೋಚನೆಗಳು ಇದ್ರೂನು ಸಹ ಕೆಲವೊಂದು ಸರಿ ಬೇರೆಯವರ ಒಂದು ಮಾತುಗಳನ್ನು ಸಹ ಕೇಳಿಸ್ಕೊಂಡ್ರೆ ಅದು ನಮ್ಮ ಜೀವನದ ಮೇಲೆ ಅಷ್ಟು ಪರಿಣಾಮವನ್ನ ಬೀರುವುದಿಲ್ಲ. ಬೇರೆಯವರ ಒಂದು ಮಾತುಗಳನ್ನು ಸಹ ನಾವು ಕೇಳಿಸಿಕೊಂಡಾಗ ಇದರಿಂದ ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆನೂ ಸಹ ಆಗುವ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವುದೇ ಒಂದು ಸಂದರ್ಭದಲ್ಲಿರಬಹುದು ಅಥವಾ ವಿಷಯದ ಬಗ್ಗೆ ಇರಬಹುದು, ನಮ್ಮನ್ನು ಬೇರೆಯವರ ಜೊತೆ ಹೋಲಿಸಿಕೊಳ್ಳಬಾರದು. ನಮ್ಮ ಒಂದು ಸಾಮರ್ಥ್ಯಗಳು ಮತ್ತು ನಮ್ಮ ಒಂದು ಕೌಶಲ್ಯಗಳ ಮೇಲೆ, ನಮ್ಮ ಒಂದು ಜೀವನ ಶೈಲಿಯ ಮೇಲೆ ನಾವು ರೂಪಿತಗೊಂಡಿರ್ತೀವಿ. ಇದರಿಂದ ಬೇರೆಯವರ ಜೊತೆಗೆ ನಾವು ಹೋಲಿಸಿಕೊಂಡಾಗ ಅದರಿಂದ ನಮ್ಮ ಒಂದು ಮಾನಸಿಕ ನೆಮ್ಮದಿ ಹದಗೆಡುತ್ತೆ. ಬೇರೆಯವರ ತರ ನಾವಿಲ್ಲ ಅಥವಾ ಬೇರೆಯವರ ತರ ನಾವು ಆಗೋದಕ್ಕೆ ಹೋಗೋದು, ಹೀಗೆ ಹೋಲಿಕೆಯನ್ನ ಮಾಡ್ಕೊಳ್ತಾ ಹೋದಾಗ ಇದರಿಂದ ಹಲವಾರು ಜನ ಅವರ ಒಂದು ಮಾನಸಿಕ ನೆಮ್ಮದಿಗೆ ದೂರ ಆಗ್ತಾ ಇದ್ದಾರೆ. ಯಾವಾಗ್ಲೂ ಸಹ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಬೇರೆಯವರ ಜೊತೆ ಹೋಲಿಕೆಯನ್ನ ಮಾಡಿಕೊಳ್ಳಬೇಡಿ. ವ್ಯಕ್ತಿ ವ್ಯಕ್ತಿಗಳಿಗೆ, ಪರಿಸ್ಥಿತಿಗಳಿಗೆ ಮತ್ತು ಆಲೋಚನೆಗಳಿಗೆ ತುಂಬಾ ವ್ಯತ್ಯಾಸವನ್ನ ಹೊಂದಿರ್ತಾರೆ. ಸೊ ಈ ಒಂದು ಐದು ಅಂಶಗಳನ್ನ ನಾವು ಜೀವನದಲ್ಲಿ ನಾವು ರೂಢಿ ಮಾಡ್ಕೊಂಡ್ರೆ ಇದರಿಂದ ನಮ್ಮ ಒಂದು ಮಾನಸಿಕ ನೆಮ್ಮದಿ ಚೆನ್ನಾಗಿರುತ್ತೆ. ಈ ಐದು ಅಂಶಗಳನ್ನ ನಮ್ಮ ಒಂದು ಜೀವನದಲ್ಲಿ ರೂಢಿ ಮಾಡ್ಕೊಂಡ್ರೆ ಇದರಿಂದ ಸಕಾರಾತ್ಮಕ ಬೆಳವಣಿಗೆಗಳು ಖಂಡಿತ ಕಂಡು ಬರುತ್ತೆ. ಸೊ ಈ ಕೆಲವು ಅಂಶಗಳನ್ನ ರೂಢಿಯಲ್ಲಿ ತರಲು ಸ್ವಲ್ಪ ಕಷ್ಟ ಆಗತ್ತೆ, ಕೆಲವು ತಿಂಗಳುಗಳು ಹಿಡಿಯಬಹುದು. ಆದ್ರೂನು ಸಹ ಇವುಗಳನ್ನ ರೂಢಿಯಲ್ಲಿ ನಾವು ಮೊದಲು ಮಾಡಿದ್ರೆ ಇದರಿಂದ ಒಳ್ಳೆಯ ಒಂದು ಪ್ರಭಾವ ನಮ್ಮ ಜೀವನದ ಮೇಲೆ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಎಲ್ಲರನ್ನೂ ಸಹ ಕಾಲಿಡ್ತಾ ಇದೀವಿ. ಎಲ್ಲರ ಒಂದು ಮಾನಸಿಕ ನೆಮ್ಮದಿ, ಕುಟುಂಬದ ನೆಮ್ಮದಿ ಮತ್ತು ಸಮಾಜದ ಒಂದು ಮಾನಸಿಕ ನೆಮ್ಮದಿಯನ್ನ ಕಾಪಾಡುವಲ್ಲಿ ಈ ಕೆಲವು ಅಂಶಗಳು ತುಂಬಾ ಸಹಕಾರಿಯಾಗತ್ತೆ. ಈ ಒಂದು ವಿಡಿಯೋ ಎಲ್ಲರಿಗೂ ಸಹ ಉಪಯುಕ್ತ ಆಗುತ್ತೆ ಅಂತ ನನ್ಗನ್ಸುತ್ತೆ. ಎಲ್ಲರ ಜೊತೆಗೂ ಸಹ ಶೇರ್ ಮಾಡಿ ನಿಮ್ಮ ಒಂದು ಅನಿಸಿಕೆಗಳನ್ನ ನನ್ಗೆ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.